ಸ್ಮಾರ್ಟ್ ಸಿಟಿದು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿದ್ದಾರೆ, ಜನರ ತೆರಿಗೆ ದುಡ್ಡು. ಯಾರೋ ಬಂದು ಗುಂಡಿ ತೆಗೆದು ಎಲ್ಲ ಹಾಳು ಮಾಡುವ ಇಟ್ಟಿದ್ದಾರೆ. ಏನ್ ನಮ್ಮ ಇಂಜಿನಿಯರ್ಸಿಗೆ ಏನ್ ಅರಿವು ಇಲ್ಲ, ಎಲ್ಲ ನೋಡ್ಕೋಬೇಕಂತ ಏನು ಪ್ರಜ್ಞಾನ ಏನೇನೇ ಇಲ್ಲ. ಯಾರು ಮಾಡಿದಾರೆ ಅದ್ರ ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ಳಿ ಅಂತ ನಾವು ಆಗ್ರಹಿಸ್ತೀವಿ. ಎಂಥದ್ದು ಪ್ಲಾನ್ ಇಲ್ಲ ಇಲ್ಲಿ ನಮ್ಮ ಶಿವಮೊಗ್ಗ ಸ್ಮಾರ್ಟ್ ಸಿಟಿಯಲ್ಲಿ. ಸ್ಮಾರ್ಟ್ ಸಿಟಿ ಎಲ್ಲ ವೇಸ್ಟ್ ಆಗಿಬಿಟ್ಟಿದೆ. ಯಾವ ಥರದ್ದು ಪ್ಲಾನ್ ಇಲ್ಲ, ಅನ್ಪ್ಲಾನ್ ಆಗಿ ಕೆಲಸ ಮಾಡ್ತಿದ್ದಾರೆ. ಎಲ್ಲಿ ಬೇಕಾದ್ರೂ ಗುಂಡಿ ತೆಗಿತಾರೆ, ಹಂಗೆ ಬಿಟ್ಟು ಹೋಗ್ಬಿಡ್ತಾರೆ. ಜನಸಾಮಾನ್ಯರು ಬಂದು ಇಲ್ಲಿ ಏನಾರು ಬಿದ್ದು ಏನಾರು ಅನಾಹುತ ಆದ್ರೆ ಯಾರು ಕಾರಣ ಅದಕ್ಕೆ?
ಹಾಸ್ಪಿಟ್ಲ್ ಬೇರೆ ಇದೆ ಇಲ್ಲಿ, ಮಕ್ಕಳು ತಿರುಗೋದು, ಸಾರ್ವಜನಿಕರು ತಿರುಗೋದು, ಸಾರ್ವಜನಿಕರಿಗೆ ಬಹಳ ಅನನುಕೂಲ ಆಗಿದೆ ಇಲ್ಲಿ.
ಹಾ ಹಾ ಸಾರ್ವಜನಿಕ ಜನ
ಇದು ಪ್ಲಾನ್ ಇಲ್ಲದೆ ಮಾಡೋದ್ರಿಂದ ಸಾರ್ವಜನಿಕರಿಗೆ ಬಹಳ ಅನನುಕೂಲ ಆಗ್ತಾ ಇದೆ.
ಬಹಳ ತೊಂದರೆ ಆಗ್ತಾ ಇದೆ.
ಸ್ಮಾರ್ಟ್ ಸಿಟಿ ಅಂತ ಬರೀ ಹೆಸರಿಗೆ, ಏನು ಸ್ಮಾರ್ಟ್ ಇಲ್ಲ. ಬರೀ ಅವ್ರು ಮಾತ್ರ ಸ್ಮಾರ್ಟ್ ಆಗ್ತಾ ಇದಾರೆ ವಿನ ಶಿವಮೊಗ್ಗ ಏನು ಸ್ಮಾರ್ಟ್ ಆಗ್ತಾ ಇಲ್ಲ. ಎಲ್ಲ ಬಿ ಕೆತ್ತೋದು, ಅಲ್ಲಲ್ಲೇ ಬಿ ಬಿಸಾಕ್ ಹೋಗೋದು, ಅದಕ್ಕೆ ಮತ್ತೆ ಸ್ವಚ್ಛವಾಗಿ ಮಾಡುವಂತ ಕೆಲಸನೇ ಮಾಡೋದಿಲ್ಲ. ಯಾರೇ ಅಧಿಕಾರಿಗಳಲ್ಲಿ ಬರೇ ತನ್ನ ಸ್ವಾರ್ಥ ನೋಡ್ಕೊಂಡು ಬದುಕ್ತಿದ್ದಾರೆ ವಿನ ಸ್ಮಾರ್ಟ್ ಸಿಟಿ ಕೆಲಸ ತ್ವರಿತಗತಿಯಲ್ಲಿ ಆಗ್ತಾ ಇಲ್ಲ.
ಏನು
ದಯವಿಟ್ಟು ಇದು ಯಾರು ಮಾಡಿದ್ದಾರೆ, ಇಂಜಿನಿಯರ್ ಆಗಲಿ ವರ್ಕರ್ ಆಗಲಿ ಅವ್ರ ವಿರುದ್ಧ ಕ್ರಮ ಜರುಗಿಸ್ಬೇಕು.
ಅವ್ರ ವಿರುದ್ಧ ಕ್ರಮ.
ಸಾರ್ವಜನಿಕರಿಗೆ ಈ ಕೆಲಸ ಎಲ್ಲ ಅನುಕೂಲ ಆಗಿ ಮಾಡಿಕೊಡ್ಬೇಕು. ಸಾರ್ವಜನಿಕರಿಗೆ ಹಿತಾಸಕ್ತಿಯಿಂದ ಎಲ್ಲ ಸಾರ್ವಜನಿಕರು ಹಿತಾಸಕ್ತಿಯಿಂದ ಇರಬೇಕು. ಈ ಅಧಿಕಾರಿಗಳ ಸರ್ವಾಧಿಕಾರಿ ಧೋರಣೆಗಳು ಮಾಡ್ತಾ ಇದ್ದಾರೆ. ಈ ಅಧಿಕಾರಿಗಳ ವರ್ತನೆಗಳು ಸರಿ ಇಲ್ಲ. ದಯವಿಟ್ಟು ಆಗೋ ಕೆಲಸಗಳಿಗೆ ಅಧಿಕಾರಿಗಳು ತನ್ನ ಸ್ವಂತ ಇಚ್ಛೆಯಿಂದ ಶಿವಮೊಗ್ಗದ ಸ್ಮಾರ್ಟ್ ಸಿಟಿ ಕೆಲಸಗಳನ್ನು ಮಾಡಬೇಕು. ಇಲ್ಲ ಅಂದರೆ ಅವ್ರ ವಿರುದ್ಧ ನಾವು ಸಾರ್ವಜನಿಕರು ಧರಣಿ ಮಾಡಬೇಕಾಗತ್ತೆ, ಸತ್ಯಾಗ್ರಹ ಮಾಡಬೇಕಾಗತ್ತೆ. ಹುಷಾರಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ನಾವು ಪ್ರಯತ್ನ ಪಡ್ತಿದ್ದೀವಿ, ಹೇಳಕ್ಕೆ ಇಚ್ಛೆ ಪಡ್ತೀವಿ. ಮತ್ತೆ ಆದಷ್ಟು ಬೇಗ ಈ ಕೆಲಸಗಳನ್ನು ಮುಗಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತೀನಿ.